ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my YouTube channel. ಇವಾಗ ಟೈಮ್ ಬಂದುಬಿಟ್ಟು ಬೆಳಗ್ಗೆ 10:30 ಆಗಿದೆ. ಇವಾಗಿಂದ ಲಾಗನ್ನು ಶುರು ಮಾಡ್ತಾ ಇದ್ದೀನಿ. ಮನೆ ಕೆಲಸ ಎಲ್ಲನೂ ಮುಗಿಸ್ಕೊಂಡ್ಬಿಟ್ಟು ಪಾರ್ಲರ್ಗೆ ಬರೋಷ್ಟರಲ್ಲಿ 10:30 ಆಗಿದೆ. ಬನ್ನಿ, ಹಾಗೆ ಕಂಟಿನ್ಯೂ ಆಗುತ್ತೆ. ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನನಗೆ ಸಪೋರ್ಟ್ ಮಾಡಿ ಅಂತ ನಿಮ್ಮ ಹತ್ರ ಕೇಳ್ತಾ ಇದ್ದೀನಿ. ಬನ್ನಿ, ಹಾಗೆ ಲಾಗ್ ಕಂಟಿನ್ಯೂ ಆಗುತ್ತೆ.
ಇವತ್ತು ಬಂದುಬಿಟ್ಟು ಪಾರ್ಲರಲ್ಲಿ ಬೆಳಗ್ಗೆಯಿಂದನೇ ಹೇರ್ ಕಟ್ ಕಸ್ಟಮರ್ಸು ಜಾಸ್ತಿ ಇದ್ದರು ಅಂತಲೇ ಹೇಳ್ಬೋದು. ಈ ಅಕ್ಕಂದು ನೋಡಿ ಕೂದಲು ಎಷ್ಟು ಉದ್ದ ಇತ್ತು ಅಂತ ಹೇಳಿದರೆ, ಇವ್ರು ಇರೋದೇ ಶಾರ್ಟ್ ಇದ್ದರು, ಬಟ್ ಇವ್ರ ಹೇರ್ಸ್ ಮಾತ್ರ ತುಂಬಾ ಲಾಂಗ್ ಇತ್ತು ಅಂತಲೇ ಹೇಳ್ಬೋದು. ಇನ್ನೂ ಒಂದು ಮೊಳ ಆದರೆ ಇವರೆಷ್ಟು ಉದ್ದ ಇದ್ದಾರೋ ಅಷ್ಟು ಉದ್ದ ಕೂದಲಿತ್ತು. ತೋರಿಸ್ತೀನಿ ನಿಮ್ಗೆ ಎಷ್ಟು ಉದ್ದ ಇದೆ ಅಂತೇಳಿ. ಇವರು ನಾರ್ಮಲ್ ಸ್ಟೆಪ್ ಹೇರ್ ಕಟ್ ಮಾಡಿ ಮನೆಯಲ್ಲೂ ಗೊತ್ತಾಗಬಾರ್ದು, ಮತ್ತು ಹೇರ್ ಕಟ್ಟು ಚೆನ್ನಾಗಾಗಬೇಕು, ಮತ್ತು ಜಾಸ್ತಿ ಹೇರ್ಸು ಹೋಗಬಾರ್ದು ಅಂಥೇಳಿ ಎಲ್ಲ ಕಂಡೀಷನ್ಸ್ನ ಹಾಕ್ತಾಯಿದ್ರು. ಹಳ್ಳಿ ಕಡೆ ಜನ ಅಂದ್ರೇ ಹಾಗಲ್ವ, ಮನೆಯಲ್ಲಿ ಹೇರ್ ಕಟ್ ಮಾಡಿದರೆ ಆಲ್ಮೋಸ್ಟ್ ಬೈತಾನೆ ಇರ್ತಾರೆ. ಹಾಗಾಗಿ ಇವರು ಹೇಳ್ತಿದ್ರು, ಆಯಿತು ಅಕ್ಕ ಅಂತ ಹೇಳ್ತಿದ್ದೀನಿ. ನೋಡಿ, ಇಷ್ಟೊಂದು ಲಾಂಗ್ ಹೇರ್ಸ್ ಇದೆ ಇವ್ರದ್ದು. ಮೇಲ್ಗಡೆ ತಿಕ್ಕಾಗಿ ತುಂಬಾ ಚೆನ್ನಾಗಿತ್ತು, ಬಟ್ ಕೆಳಗಡೆ ಸ್ವಲ್ಪ ತೆಳ್ಳಗಿತ್ತು. ಹಾಗಾಗಿ ತೆಳ್ಳಗಿರೋದೆಲ್ಲ ತೆಗೆದುಬಿಡ್ತೀನಿ ಅಕ್ಕ ಅಂತ ಕೇಳ್ತಾ ಇದ್ದೆ. ಆಯಿತು ಮಾಡಿ, ಒಟ್ಟಿನಲ್ಲಿ ಮನೇಲಿ ಬೈಸ್ಕೊಳ್ಳೋ ಥರ ಆಗಬಾರ್ದು ನೋಡಿ ಅಂತ ಹೇಳ್ತಾಯಿದ್ರು ಅವರು. ಆಯಿತು ಅಂತೇಳಿ ನಾನಿವಾಗ ಹೇರ್ ಕಟ್ಟನ್ನು ಸ್ಟಾರ್ಟ್ ಮಾಡಿದ್ದೀನಿ. ವೀಡಿಯೋ ಮಾಡೋದು ಬೇಡ ಅಂತಿದ್ರು, ನಾನೇ ಸ್ವಲ್ಪ ಇಲ್ಲ ಅಕ್ಕ ಅಂತೇಳಿ ರಿಕ್ವೆಸ್ಟ್ ಮಾಡಿಬಿಟ್ಟು ಮಾಡ್ತಾಯಿದ್ದೀನಿ. ಇವ್ರನ್ನ ಕೂರಿಸ್ಬಿಟ್ಟು ಚೇರ್ ಮೇಲೆ ಮಾಡೋಕ್ಕೂ ಅಡ್ಜಸ್ಟ್ ಆಗ್ತಿಲ್ಲ, ನಿಲ್ಲಿಸಿ ಮಾಡೋಕ್ಕೂ ಅಡ್ಜಸ್ಟ್ ಆಗ್ತಿಲ್ಲ. ನೋಡ್ತಿರ್ಬೋದು, ಕಾಲೆಲ್ಲ ಎತ್ಬಿಟ್ಟು ಮಾಡ್ತಾಯಿದ್ದೀನಿ. ಎಷ್ಟೊಂದು ಉದ್ದ ಏರ್ಸಿತ್ತು ಇವ್ರದ್ದು. ನೋಡಿ, ಫೈನಲಿ ಹೇರ್ ಕಟ್ಟು ಈ ರೀತಿ ಮಾಡಿದ್ದೀನಿ. ಪಾರ್ಲರಲ್ಲಿ ಅವತ್ತು ನಾನೊಬ್ಬಳೇ ಇರೋದ್ರಿಂದ ವೀಡಿಯೋ ಮಾಡೋಕ್ಕೆ ಅಷ್ಟೊಂದು ಅಡ್ಜಸ್ಟ್ ಆಗಲಿಲ್ಲ ನನಗೆ. ನೋಡಿ, ಶೇಪ್ ಈ ರೀತಿ ಕೊಟ್ಟಿದ್ದೀನಿ. ಅವ್ರಿಗೆ ಹೆಣ್ಕೊಳ್ಳೋಕ್ಕೂ ಬರಬೇಕು, ಮತ್ತು ಈ ರೀತಿ ಹೇರ್ಸನ್ನು ಬಿಟ್ಕೊಳ್ಳೋಕ್ಕೂ ಬರಬೇಕು. ಸ್ವಲ್ಪ ನಾರ್ಮಲಾಗಿ ಮಾಡಿ, ಸ್ಟೆಪ್ ಜಾಸ್ತಿ ಬೇಡ ಅಂತೇಳಿದರು. ಹಾಗಾಗಿ ನಾನು ಸ್ವಲ್ಪ ಮಾತ್ರ ಶೇಪ್ ಕೊಟ್ಟಿದ್ದೀನಿ. ನೋಡಿ, ಈ ರೀತಿ ಬಂದಿದೆ. ನಾನು ಯಾವ ರೀತಿ ಹೇರ್ ಕಟ್ಟನ್ನು ಮಾಡ್ತೀನಿ ಅಂತೇಳಿ ಕಂಪ್ಲೀಟಾಗಿ ತೋರಿಸೋಣ ಅಂದ್ಕೊಂಡೆ, ಬಟ್ ನಾನೊಬ್ಬಳೇ ಇರೋದ್ರಿಂದ ವೀಡಿಯೋ ಮಾಡೋಕ್ಕೆ ಅಷ್ಟೊಂದು ಅಡ್ಜಸ್ಟ್ ಆಗಲಿಲ್ಲ. ನೋಡಿ, ಈ ರೀತಿ ಬಂದಿದೆ ಇವ್ರದ್ದು ಹೇರ್ ಕಟ್ಟು. ನೋಡಿ, ಇನ್ನೂ ಇಷ್ಟು ಉದ್ದ ಇದೆ ಹೇರ್ಸು. ನೆಕ್ಸ್ಟು ಮತ್ತು ಇನ್ನೊಬ್ಬರು ಕಸ್ಟಮರು ಹೇರ್ ಕಟ್ಟಿಗೆ ಬಂದಿದ್ದರು. ಅವ್ರದ್ದು ಅಷ್ಟೊಂದು ಏನು ಲಾಂಗ್ ಹೇರ್ಸ್ ಇರಲಿಲ್ಲ, ಸ್ವಲ್ಪ ಶಾರ್ಟ್ ಇತ್ತಂತಲೇ ಹೇಳ್ಬೋದು. ಇವರು ಸೇಮ್ ಸ್ಟೆಪ್ ಕಟ್ಟೇ ಪ್ರೆಫರ್ ಮಾಡಿದರು. ಆಯಿತು ಅಂತೇಳಿ ನಾನು ಅವರು ಎಷ್ಟು ಕಟ್ ಮಾಡೋಕೆ ಹೇಳ್ತಾರೋ ಅಷ್ಟನ್ನು ಅವರಿಗೆ ತೋರಿಸ್ಬಿಟ್ಟು ಹೇರ್ಸನ್ನು ಕಟ್ ಮಾಡ್ತಾಯಿದ್ದೀನಿ. ಮುಂಚೆ ಮಾಡಿದ್ನಲ್ವ ಉದ್ದ ಕೂದಲಿರೋರ್ದು, ಅವರು ಸೆಟ್ಟಿಂಗ್ನು ತುಂಬ ಜಾಸ್ತಿ ಬೇಡ, ಮನೇಲಿ ಕಂಡು ಹಿಡಿತಾರೆ ಅಂತ ಹೇಳಿದರು. ಹಾಗಾಗಿ ಸ್ವಲ್ಪ ಮಾತ್ರನೇ ನಾನು ಹೇರ್ಸ್ನ ಸೆಟ್ ಮಾಡಿದ್ದೀನಿ. ಇನ್ನೂ ಜಾಸ್ತಿ ಮಾಡಿದರೆ ಇನ್ನೂ ಶೇಪು ಚೆನ್ನಾಗಿ ಬರ್ತಿತ್ತು. ಅವರು ಬೇಡ ಸ್ವಲ್ಪನೇ ಮಾಡಿ, ಮತ್ತೆ ಮನೇಲಿ ಬೈತಾರೆ ಅಂತ ಹೇಳಿದರು. ಆಯಿತು ಅಂತೇಳಿ ಸ್ವಲ್ಪನೇ ಮಾಡಿದ್ದೀನಿ. ಈಗ ಇವ್ರದ್ದು ಸಹ ಸೇಮ್ ಸ್ಟೆಪ್ ಹೇರ್ ಕಟ್ಟೇನೆ ಮಾಡ್ತಾಯಿದ್ದೀನಿ.
ನಾನು ಸ್ಟೆಪ್ ಹೇರ್ ಕಟ್ಟಿಗೇನು ಜಾಸ್ತಿ ಟೈಮ್ ತೊಗೊಳ್ಳೋದಿಲ್ಲ. ಈಸಿಯಾಗಿ ನಾನು ಕಲಿಬೇಕಾದ್ರೆ ಯಾವ ರೀತಿ ಹೇಳ್ಕೊಟ್ಟಿದ್ದಾರೋ ನಮ್ಮ ಮೇಡಮ್ಮು ಆ ರೀತಿಯೇ ನಾನು ಮಾಡ್ತೀನಿ. ಶೇಪ್ ಮಾತ್ರ ತುಂಬಾ ಚೆನ್ನಾಗಿ ಬರುತ್ತೆ. ಇಲ್ಲಿ ಆಲ್ಮೋಸ್ಟು ಹಳ್ಳಿ ಕಡೆ ಹೇಗಂದರೆ ಒಬ್ಬರು ನೋಡಿ ಒಬ್ಬರು ಬರ್ತಾರೆ. ಅಂದರೆ ಒಬ್ರು ಹೇರ್ ಕಟ್ಟು ತುಂಬ ಚೆನ್ನಾಗಾದರೆ ಎಲ್ಲಿ ಮಾಡಿಸಿದೀಯಾ, ಏನು ಮಾಡಿಸಿದೀಯಾ ಅಂತೇಳಿ ಅವ್ರನ್ನ ಕೇಳಿಬಿಟ್ಟು ಬರ್ತಾರೆ. ಅದು ಒಂದು. ಸಿಟಿ ಕಡೆ ಆದರೆ ಹಾಗಲ್ಲ, ತಮ್ಗೆ ಎಲ್ಲಿ ಇಷ್ಟ ಆಗುತ್ತೋ ಅಲ್ಲಿಗೆ ಹೋಗ್ಬಿಡ್ತಾರೆ. ಹಳ್ಳಿ ಕಡೆ ಆಗಲ್ಲ, ಒಬ್ರನ್ನೊಬ್ರು ಕೇಳಿಕೊಂಡೇ ಬರ್ತಾರೆ ಅಂತಲೇ ಹೇಳ್ಬೋದು. ನೋಡಿ, ಇವ್ರದ್ದು ಸಹ ಹೇರ್ ಕಟ್ಟು ಕಂಪ್ಲೀಟ್ ಆಗ್ತಾ ಬಂತು. ಸ್ವಲ್ಪ ಫೇಸ್ಗೆ ಬ್ಲರ್ ಮಾಡಿದ್ದೀನಿ, <laughs> ತೋರಿಸ್ಬೇಡಿ ಅಂತಿದ್ರು ಇವರು. ನಾನು ಸ್ವಲ್ಪ ರಿಕ್ವೆಸ್ಟ್ ಮಾಡಿ ಇಲ್ಲ ಅಕ್ಕ ಅಂತೇಳಿ ವಿಡಿಯೋನ ಕ್ಯಾಪ್ಚರ್ ಮಾಡಿಕೊಂಡೆ. ಇವತ್ತು ಪಾರ್ಲರಲ್ಲಿ ತಂಗಿ ಇಲ್ಲ ಅಕ್ಕ ಇಬ್ಬರದಲ್ಲಿ ಒಬ್ಬರಿದ್ರೂ ನೀಟಾಗಿ ಎಲ್ಲ ವೀಡಿಯೋನ ಮಾಡ್ಕೊಂಬಿಟ್ಟು ನಾನು ಯಾವ ರೀತಿ ಹೇರ್ ಕಟ್ ಮಾಡ್ತೀನಿ ಅನ್ನೋದನ್ನು ಫುಲ್ ಡೀಟೇಲಾಗಿ ತೋರಿಸ್ತಿದ್ದೆ. ಬಟ್ ಅವರಿಬ್ಬರೂ ಇರಲಿಲ್ಲ, ಹಾಗಾಗಿ ನನಗೊಬ್ಳಿಗೆ ವೀಡಿಯೋ ಮಾಡೋಕ್ಕೆ ಅಷ್ಟೊಂದು ಅಡ್ಜಸ್ಟ್ ಆಗಲಿಲ್ಲ. ಇವ್ರದ್ದು ಫುಲ್ ಸೆಟ್ಟಿಂಗ್ಸ್ ಆದಮೇಲೆ ತೋರಿಸ್ತೀನಿ ಯಾವ ರೀತಿ ಬಂದಿದೆ ಅಂತೇಳಿ. 2-3 ದಿನ ಆಯಿತು, ನೋಡ್ತಿರ್ಬೋದು ಅಲ್ಲಿ ಮಿರರ್ ಮುಂದೆ ಬಟ್ಟೆ ಅವನ್ನೆಲ್ಲನೂ ಹಾಗೆ ಇಟ್ಬಿಟ್ಟಿದ್ದೀನಿ. ಜೋಡ್ಸೋಕ್ಕೆ ಟೈಮು ಸಿಕ್ಕಿಲ್ಲ ನನಗೆ. ಇವತ್ತು ನೋಡ್ತೀನಿ, ಕಸ್ಟಮರ್ ಸ್ವಲ್ಪ ಕಡಿಮೆ ಇದ್ದರೆ ಇವತ್ತು ಜೋಡಿಸೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡಿ, ಇವ್ರದ್ದು ಫೈನಲಿ ಈ ರೀತಿ ಹೇರ್ ಕಟ್ ಕಂಪ್ಲೀಟ್ ಆಗಿದೆ. ಆಲ್ಮೋಸ್ಟ್ ಪಾರ್ಲರ್ಗೆ ಹೆಣ್ಮಕ್ಳು ಬಂದರೆ ಮಕ್ಕಳನ್ನ ಕರ್ಕೊಂಡು ಬಂದೇ ಬಂದಿರ್ತಾರೆ. ಮಕ್ಕಳು ಅದನ್ನು ಕಿತ್ತೋದು ಇದನ್ನು ಕಿತ್ತೋದು ಮಾಡ್ತಾನೆ ಇರ್ತಾರೆ. ಅದ್ರ ಜೊತೆಗೆ ನಮ್ಮ ಹರ್ಷ ಒಬ್ಬನು ಎಲ್ಲನೂ ಕಿತ್ಬಿಟ್ಟು ನೆಲಕ್ಕೆ ಹಾಕ್ಬಿಟ್ಟಿರ್ತಾನೆ. ಡೈಲಿ ಅದೊಂದು ಕೆಲಸ ನನಗೆ, ಎಲ್ಲನೂ ಜೋಡಿಸೋದು. ನೋಡ್ತಿರ್ಬೋದು ಎಲ್ಲನೂ ಅಲ್ಲಲ್ಲೇ ಇಟ್ಬಿಟ್ಟಿದ್ದೀನಿ. ಸ್ವಲ್ಪ ಇವತ್ತು ಫ್ರೀ ಮಾಡಿಕೊಂಡು ಜೋಡಿಸೋಣ ಅಂತಿದ್ದೀನಿ. ನಮ್ಮ ಪಾರ್ಲರ್ಗೆ ನಮ್ಮ ಊರವ್ರಿಗಿಂತ ಜಾಸ್ತಿ ಬರೋದು ಹಳ್ಳಿ ಜನ ಅಂತಲೇ ಹೇಳ್ಬೋದು. ಹಳ್ಳಿ ಕಡೆಯಿಂದ ಕಸ್ಟಮರ್ಸು ಜಾಸ್ತಿನೇ ಬಂದಿರ್ತಾರೆ. ಅವ್ರು ಬಂದ ತಕ್ಷಣವೇ ಬೇಗನೆ ಮುಗಿಸ್ಕೊಟ್ಬಿಡ್ತೀನಿ. ಯಾಕಂದರೆ ಕರೆಕ್ಟ್ ಕರೆಕ್ಟ್ ಟೈಮಿಗೆ ಬಸ್ ಇರುತ್ತಲ್ವ, ಹಾಗಾಗಿ ಅವ್ರು ಬಂದ ತಕ್ಷಣವೇ ನಮ್ಮೂರವರಿದ್ದರೆ ಸ್ವಲ್ಪ ಕೂಡಿ ಅಂತ ಹೇಳ್ತೀನಿ. ಆದರೆ ಹಳ್ಳಿ ಕಡೆ ಜನ ಬಂದರೆ ಅವ್ರನ್ನೇನು ನಾನು ವೇಟ್ ಮಾಡಿಸೋದಿಲ್ಲ. ಬೇಗ ಬೇಗನೆ ಅವ್ರದ್ದೇ ಐಬ್ರೋಸ್ ಆಗಲಿ ಹೇರ್ ಕಟ್ ಆಗಲಿ ಅವ್ರು ಏನು ಕೇಳ್ತಾರೋ ಅದನ್ನೆಲ್ಲ ನಾನು ಬೇಗ ಬೇಗನೆ ಮಾಡಿಬಿಟ್ಟು ಕಳಿಸ್ಬಿಟ್ಟಿರ್ತೀನಿ. ಯಾಕಂದರೆ ಮಕ್ಕಳನ್ನ ಬೇರೆ ಕರ್ಕೊಂಬಂದಿರ್ತಾರೆ ಅವರು, ಮತ್ತು ಕರೆಕ್ಟ್ ಟೈಮ್ಗೆ ಬಸ್ಸನ್ನು ಕ್ಯಾಚ್ ಆಗಬೇಕು ಅವರಿಗೆ. ಹಾಗಾಗಿ ಅವ್ರನ್ನ ನಾನು ವೇಟ್ ಮಾಡಿಸೋದಿಲ್ಲ. ಹಾಗೆ ನಾನು ಬೇಗ ಬೇಗನೆ ಅವ್ರದ್ದು ಮುಗಿಸ್ಬಿಟ್ಟು ಕಳಿಸ್ತೀನಿ. ಇವ್ರು ಬಂದಾಗ ಟೈಮ್ ಬಂದುಬಿಟ್ಟು 12 ಗಂಟೆ ಆಗಿತ್ತು. 12:30ಗೆ ಬಸ್ ಇದೆ ನಮ್ಮದು ಅಂತ ಹೇಳ್ತಾಯಿದ್ರು. ಹಾಗಾಗಿ ಆಯಿತು ಅಂತೇಳಿ ಇವ್ರದ್ದು ನಾನಿವಾಗ ಐಬ್ರೋನ ಮಾಡ್ತಾಯಿದ್ದೀನಿ. ಇನ್ನೂ ಕಸ್ಟಮರ್ಸ್ ಇದ್ದರು, ಅವರು ಹೊರಗಡೆ ಕೂತಿದ್ರು. ಅವ್ರನ್ನ ಬಿಟ್ಟು ನಾನು ಇವ್ರನ್ನೇ ಇವಾಗ ಐಬ್ರೋ ಮಾಡ್ತಾಯಿದ್ದೀನಿ. ಕೆಲವೊಬ್ಬರು ಕಸ್ಟಮರ್ಸ್ ಹೇಗಂದರೆ ಹಳ್ಳಿ ಜನ ಅಂದರೆ ಬಿಡ್ತಾರೆ, ಏನೂ ಅನ್ನೋದಿಲ್ಲ, ಬಸ್ಸು ಇದೆ ಅಂತೇಳಿ. ಇನ್ನು ಕೆಲವಷ್ಟು ಕಸ್ಟಮರ್ಸು ನಾವು ಫಸ್ಟ್ ಬಂದಿದ್ದೀವಲ್ವ, ನಮ್ಮನ್ನೇ ಮಾಡಿ, ನಮ್ಮದು ಏನಾದರೂ ಕೆಲಸ ಇರುತ್ತಲ್ವ ಅಂತೇಳಿ ಹೇಳ್ತಾರೆ. ಹೇಗೆ ಬರುತ್ತೋ ಹಾಗೆ, ಅವ್ರಿಗೆ ಹೇಗೆ ಹೇಗೆ ಅಡ್ಜಸ್ಟ್ ಆಗುತ್ತೋ ಹಾಗೆ ಮಾಡಿ ನಾನು ಕಸ್ಟಮರ್ಸ್ನ ಅಟೆಂಡ್ ಮಾಡಿಬಿಟ್ಟು ಕಳಿಸ್ತೀನಿ.
ನನ್ನ ವಿಡಿಯೋನ ಜಾಸ್ತಿ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಇದರಿಂದ ನನಗೂ ಹೆಲ್ಪ್ ಆಗುತ್ತೆ ಮತ್ತು ನಿಮ್ಮ ಕಡೆಯಿಂದ ನನಗೂ ಸಪೋರ್ಟ್ ಸಿಕ್ಕಾಗುತ್ತೆ. ಹಾಗಾಗಿ ನಿಮ್ಮ ಹತ್ರ ನಾನು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ಬಿಟ್ಟು ಕೇಳ್ಕೊತಾ ಇದ್ದೀನಿ.
ಯಾರ್ದಿದು ಗಾಡಿ? ಯಾರ್ದಿದು ಗಾಡಿ? ನಿಂದ?
ನೋಡಿ, ಪಾರ್ಲರ್ ಒಳಗಡೆ ನಮ್ಮ ಕೆಲಸ ನಾವು ಮಾಡಿದರೆ ಇವ್ರು ಹೊರಗಡೆ ತಮ್ಮ ಕೆಲಸ ತಾವು ಮಾಡ್ತಿರ್ತಾರೆ. ಇವತ್ತಿನ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ.